ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಇರುವಾತನಾಗಿರುವ ಯೇಸುಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ, ನಂಬಿಕೆಯನ್ನು, ನಿರೀಕ್ಷೆಯನ್ನು, ದೇವರ ಪ್ರೀತಿಯನ್ನು ಧಾರಾಳವಾಗಿ ನಮ್ಮ ಹೃದಯಕ್ಕೆ ಸುರಿಸುವ ದೇವರ ವಾಕ್ಯಕ್ಕೆ, ದೇವರ ಸ್ವರಕ್ಕೆ ಮಾತನಾಡುವ ದೇವರ ಬಳಿಗೆ ನಿಮ್ಮೆಲ್ಲರನ್ನು ಸ್ವಾಗತಿಸ್ತೇನೆ ಪ್ರಿಯರೇ. ಯೇಸುಕ್ರಿಸ್ತನೇ ನಮ್ಮೆಲ್ಲರನ್ನು ಸೃಷ್ಟಿಸಿದಾತನಾಗಿದ್ದಾನೆ ಪ್ರಿಯರೇ. ನಾವೆಲ್ಲರೂ ಆತನಿಂದ ಉತ್ಪತ್ತಿಯಾದೆವು, ಆತನಿಗಾಗಿ ಇರಬೇಕಾಗಿದೆ ಪ್ರಿಯರೇ. ಅಂತ ಕೃಪೆ ಪ್ರಭು ನಮ್ಮೆಲ್ಲರಿಗೆ ದಯಪಾಲಿಸಲಿ. Hallelujah, thank you Jesus. ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ನೂತನ ನ್ಯಾಯ, New justification. ಈ ವಾಕ್ಯ ಭಾಗವನ್ನು ನಾವು ಆಲಿಸುವ ಮೊದಲು ಆ ದೇವರ ಪವಿತ್ರಾತ್ಮನ ಸಹಾಯ, ಶಕ್ತಿ, ಬಿಡುಗಡೆ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ತಿಳುವಳಿಕೆ, ಬುದ್ಧಿ, ಜ್ಞಾನ ವಿಕಾಸಕ್ಕಾಗಿ, ಶಕ್ತಿಗಾಗಿ ಪ್ರಾರ್ಥಿಸೋಣ ಪ್ರಿಯರೇ. ನನ್ನೊಂದಿಗೆ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಇರುವಾತನೇ, ನಮ್ಮ ಮಧ್ಯೆ ತಿರುಗಾಡುವಾತನೇ, ಎಲ್ಲಿ ಇಬ್ಬರು ಮೂವರು ನನ್ನ ಹೆಸರಿನಲ್ಲಿ ಯೇಸು ಕ್ರಿಸ್ತ ನಾಮದಲ್ಲಿ ಸೇರಿ ಬಂದಿರುತ್ತಾರೋ ಅವರ ಮಧ್ಯದಲ್ಲಿ ನಾನು ಇರುತ್ತೇನೆ ಎಂದು ವಾಗ್ದಾನ ಮಾಡಿದ ಜೀವ ಕೊಡುವ ಆತ್ಮನಾದ ಎರಡನೇ ಆದಾಮನಾದ ಯೇಸುವೆ, ನಮ್ಮೆಲ್ಲರ ಆತ್ಮಗಳ ರಕ್ಷಕನೇ ಪ್ರಭುವೇ, ನೂತನ ನ್ಯಾಯ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ನಿಮ್ಮ ವಾಕ್ಯವನ್ನು, ಪವಿತ್ರ ಗ್ರಂಥದಲ್ಲಿ ಬರೆಯಲ್ಪಟ್ಟ ವಾಕ್ಯವನ್ನು, ನಿಮ್ಮ ಪರಿಶುದ್ಧಾತ್ಮನ ಮೂಲಕ ಬರೆಯಲ್ಪಟ್ಟ ವಾಕ್ಯವನ್ನು, ಅದೇ ನಿಮ್ಮ ಮರಣದಿಂದ ನಿಮ್ಮನ್ನು ಎಬ್ಬಿಸಿದ, ಸತ್ತವರೊಳಗಿಂದ ಯೇಸುವೆ ಕ್ರಿಸ್ತನೇ ನಿಮ್ಮನ್ನು ಎಬ್ಬಿಸಿದ ದೇವಕುಮಾರನೇ, ನಿಮ್ಮನ್ನು ಎಬ್ಬಿಸಿದ ದೇವರಾತ್ಮನೇ ನಮಗೆ ವಿವರಿಸಿಕೊಡುವಂತೆ, ಅರ್ಥ ಮಾಡಿಕೊಳ್ಳುವಂತೆ ಅನುಗ್ರಹಿಸಿರಿ. ಆ ವಾಕ್ಯವನ್ನು ಆಲಿಸಿ ಪಾಲಿಸಿ ಆ ಬೆಳಕಿನ ಲೋಕಕ್ಕೆ ನಾವು ಸಿದ್ಧವಾಗುವಂತೆ, ಅನೇಕರನ್ನು ಸಿದ್ಧ ಮಾಡುವಂತೆ, ಅಂಧಕಾರ ಅಧಿಪತಿಯನ್ನು ಕಾಲ ಕೆಳಗೆ ಹಾಕಿ ತುಳಿಯುವಂತೆ ಬೆಳಕಿನ ಕುಂದಿಲ್ಲದ ವರದಾನಗಳನ್ನು ಅನುಗ್ರಹಿಸಬೇಕೆಂದು ನಿಮ್ಮ ಮಕ್ಕಳಿಗೆ ದೊಡ್ಡ ಹರ್ಷ, ಜಯ, ಅಭಿಷೇಕ, ಬಿಡುಗಡೆ, ಶಾಂತಿ, ಆಶೀರ್ವಾದ ಅನುಗ್ರಹಿಸಬೇಕೆಂದು ನಿತ್ಯ ಜೀವದ ನಾಯಕನಾದ ಯೇಸು ಕ್ರಿಸ್ತ ನಾಮದ ಮೂಲಕ ಪ್ರಾರ್ಥಿಸ್ತೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire. ಹೌದು ಪ್ರಿಯರೇ, ನೂತನ ನ್ಯಾಯ. ನಮ್ಮ ದೇವರು ನಂಬಿಗಸ್ತನು, ನೀತಿವಂತನು, ನ್ಯಾಯಾಧಿಪತಿಯೂ ಆಗಿದ್ದಾನೆ ಪ್ರಿಯರೇ. ನಮ್ಮ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಗಳನ್ನು ದೇವರು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾನೆ ಆಕಾಶದಿಂದ. ಯಾರು ತಮ್ಮನ್ನು ದೇವರನ್ನು ಅರಸುವ ಸನ್ಮತಿಗಳೆಂದು ದೇವರು ವೀಕ್ಷಿಸುತ್ತಿದ್ದಾನೆ ಪ್ರಿಯರೇ. ನಮ್ಮ ಹೆಜ್ಜೆಗಳು ಪ್ರತಿಯೊಂದು ಯಾವ ಕಡೆ ಪ್ರಯಾಣಿಸ್ತೀವಿ ಎಂದು ಕೂಡ ದೇವರು ನೋಡುತ್ತಿದ್ದಾನೆ. ನಾವು ಕೂತುಕೊಳ್ಳುವುದು, ಎದ್ದೇಳುವುದು, ಮಲಗುವುದು, ಮಾತನಾಡುವುದು, ನಮ್ಮ ಕೆಲಸಗಳೆಲ್ಲ ದೇವರಿಗೆ ಪರಿಚಯ. ಹೌದು ಪ್ರಿಯರೇ, ನಾವು ಶರೀರದಲ್ಲಿ ಮಾಡಿದ ಒಳಿತು ಕೆಡುಕುಗಳಿಗಾಗಿ, ವಿಶ್ವಾಸ ಅವಿಶ್ವಾಸಕ್ಕಾಗಿ, ಪರಿಶುದ್ಧ ಅಶುದ್ಧ ಜೀವನಕ್ಕಾಗಿ, ಮತ್ತು ಯೇಸುವನ್ನು ವಿಶ್ವಾಸಿಸಲಾರದ ಜೀವಿತಕ್ಕಾಗಿ ನಾವು ಈ ದೇವಕುಮಾರನಾದ ಯೇಸುವಿನ ಸಿಂಹಾಸನದ ಮುಂದೆ ನ್ಯಾಯ ತೀರ್ಪಿಗಾಗಿ ನಿಲ್ಲಬೇಕಾಗಿದೆ ಪ್ರಿಯರೇ. ಯೇಸು ಕ್ರಿಸ್ತನನ್ನು ವಿಶ್ವಾಸಿಸುವವರಿಗೆ ಈಗ ನ್ಯಾಯ ತೀರ್ಪು ಇಲ್ಲ. ಅವರು ಆ ತೀರ್ಪಿನಿಂದ ಪಾರಾಗಿ ಅವರು ಜೀವಕ್ಕೆ ಸೇರಿದ್ದಾರೆ ಪ್ರಿಯರೇ. ಹೌದು ಪ್ರಿಯರೇ, ನೂತನ ನ್ಯಾಯ, New justification ಎನ್ನುವ ಅಂಶವನ್ನು ಧ್ಯಾನಿಸುವ ಮೊದಲು ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ನಾವೆಲ್ಲರೂ ವಾಕ್ಯ ಭಾಗಕ್ಕೆ ಸಿದ್ಧರಾಗೋಣ ಪ್ರಿಯರೇ. ನನ್ನೊಂದಿಗೆ ಕೂಡಿ ಈ ಆತ್ಮ ಸಂಬಂಧವಾದ ಗೀತೆಯನ್ನು ಹಾಡಿ ಆತ್ಮಸ್ವರೂಪನಾದ ದೇವರನ್ನು ಆತ್ಮದಿಂದಲೂ ಸತ್ಯದಿಂದಲೂ ಆರಾಧಿಸಿ ಆ ದೇವರಿಗೆ ಮೆಚ್ಚುಗೆಯಾಗಿ ಮಾರ್ಪಡೋಣ ಪ್ರಿಯರೇ. ಹಾಡು ಪ್ರಭು ಯೇಸು ರಕ್ತವು, ಹಾಡು ಪ್ರಭು ಯೇಸು ರಕ್ತವು. ಪ್ರವಹಿಸುತ್ತಿರುವುದು ಪ್ರಭು ಯೇಸು ರಕ್ತವು, ಪಾಪಗಳೆಲ್ಲವ ತೊಳೆಯುತ್ತಿರುವುದು. ಪ್ರವಹಿಸುತ್ತಿರುವುದು ಪ್ರಭು ಯೇಸು ರಕ್ತವು, ಪಾಪಗಳೆಲ್ಲವ ತೊಳೆಯುತ್ತಿರುವುದು. ಪರಮ ತಂದೆಯೊಂದಿಗೆ ಸಮಾಧಾನವ ಉಂಟು ಮಾಡುತ್ತಿರುವುದು. ಪರಮ ತಂದೆ ಜೊತೆ ಸಮಾಧಾನವನ್ನು ಉಂಟು ಮಾಡುತ್ತಿರುವುದು. ಪ್ರವಹಿಸುತ್ತಿರುವುದು ಪ್ರಭು ಯೇಸು ರಕ್ತವು, ಪಾಪಗಳೆಲ್ಲವ ತೊಳೆಯುತ್ತಿರುವುದು. ದುರ್ನೀತಿಯಿಂದ ಬಿಡುಗಡೆ ಮಾಡಿ ನೀತಿ ಮಾರ್ಗದಲ್ಲಿ ನಿನ್ನ ನಡೆಸುವುದು. ದುರ್ನೀತಿಯಿಂದ ಬಿಡುಗಡೆ ಮಾಡಿ ನೀತಿ ಮಾರ್ಗದಲ್ಲಿ ನಿನ್ನ ನಡೆಸುವುದು. ಯೇಸು ರಕ್ತವು ಕ್ರಯಧನವಾಯಿತು, ನೀನು ಆತನ ಸ್ವಾಸ್ಥ್ಯವಾಗುವೆ. ಯೇಸು ರಕ್ತವು ಕ್ರಯಧನವಾಯಿತು, ನೀನು ಆತನ ಸ್ವಾಸ್ಥ್ಯವಾಗಿರುವೆ. ಪ್ರವಹಿಸುತ್ತಿರುವುದು ಪ್ರಭು ಯೇಸು ರಕ್ತವು, ಪಾಪಗಳೆಲ್ಲವನ್ನು ತೊಳೆಯುತ್ತಿರುವುದು. ಪರಮ ತಂದೆ ಜೊತೆ ಸಮಾಧಾನವನ್ನು ಉಂಟು ಮಾಡುತ್ತಿರುವುದು. ಪರಮ ತಂದೆ ದೇವರ ಜೊತೆ ಸಮಾಧಾನವನ್ನು ಉಂಟು ಮಾಡುತ್ತಿರುವುದು.
ದುರಾಭಿಮಾನಗಳ ದೂರ ಮಾಡಿ ಯಥಾರ್ಥ ಜೀವಿತ ನಿನಗನುಗ್ರಹಿಸುವುದು. ಯೇಸು ರಕ್ತ ದುರಾಭಿಮಾನಗಳನ್ನು ದೂರ ಮಾಡಿ ಯಥಾರ್ಥ ಜೀವಿತ ನಿನಗನುಗ್ರಹಿಸುವುದು. ಯೇಸು ರಕ್ತವು ಜೀವಿಸುವಂತೆ ಮಾಡುವುದು, ನೀನು ಆತನ ಎದುರೇ ನಿಲ್ಲುವೆ. ಯೇಸು ರಕ್ತವು ನಿರ್ದೋಷವಾದದ್ದು, ನೀನು ಆತನ ಎದುರೇ ನಿಲ್ಲುವಿ. ಪ್ರವಹಿಸುತ್ತಿರುವುದು ಪ್ರಭು ಯೇಸು ರಕ್ತವು, ಪಾಪಗಳೆಲ್ಲವ ತೊಳೆಯುತ್ತಿರುವುದು. ಪರಮ ತಂದೆ ಜೊತೆ ಸಮಾಧಾನವ ಉಂಟು ಮಾಡುತ್ತಿರುವುದು. ಜೀವಜಲಗಳ ನದಿ ತೀರದಲ್ಲಿ ಸಕಲ ಪ್ರಾಣಿಗಳು ಜೀವಿಸುತ್ತಿರುವವು. ಜೀವಜಲಗಳ ನದಿ ತೀರದಲ್ಲಿ ಸಕಲ ಪ್ರಾಣಿಗಳು ಬದುಕುತ್ತಿರುವವು. ಯೇಸು ರಕ್ತವು ಜೀವಿಸ ಮಾಡುವುದು, ನೀನು ಆತನ ವಾರಸತ್ವವ ಹೊಂದುವೆ. ಕ್ರಿಸ್ತೇಸು ರಕ್ತವು ಜೀವಿಸುವಂತೆ ಮಾಡುವುದು, ನೀನು ಆತನ ವಾರಸತ್ವವ ಹೊಂದುವೆ. ಪ್ರವಹಿಸುತ್ತಿರುವುದು ಪ್ರಭು ಯೇಸು ರಕ್ತವು, ಪಾಪಗಳೆಲ್ಲವ ತೊಳೆಯುತ್ತಿರುವುದು. ಪ್ರವಹಿಸುತ್ತಿರುವುದು ಕ್ರಿಸ್ತೇಸು ರಕ್ತವು, ಪಾಪಗಳೆಲ್ಲವನ್ನು ತೊಳೆಯುತ್ತಿರುವುದು. ಪರಮ ತಂದೆ ಜೊತೆ ಸಮಾಧಾನವನ್ನು ಉಂಟು ಮಾಡುತ್ತಿರುವುದು. ಪರಮ ತಂದೆ ದೇವರ ಜೊತೆ ಸಮಾಧಾನವನ್ನು ಉಂಟು ಮಾಡುತ್ತಿರುವುದು. ಆಮೇನ್. ಹೌದು ಪ್ರಿಯರೇ, ಪ್ರಭು ಯೇಸು ರಕ್ತವು ಪ್ರವಹಿಸುತ್ತಿದೆ. ಶಿಲುಬೆಯಲ್ಲಿ 2000 ವರ್ಷದ ಕೆಳಗೆ ಆ ಮೂರು ಮೊಳೆಗಳಲ್ಲಿ ಉಂಟಾದ ಗಾಯ ಅಥವಾ ಕೊರಡೆಗಳಿಂದ ಉಂಟಾದ 39 ಏಟು, ಚಡಿ ಏಟುಗಳ ಗಾಯದಿಂದ ಉಂಟಾದ ಗಾಯದಿಂದ ಪ್ರಭು ಯೇಸು ರಕ್ತವು ಪ್ರವಹಿಸುತ್ತಿದೆ. ಮಾನವ ಕುಲದ ಎಲ್ಲ ಪಾಪಗಳನ್ನು ತೊಳೆಯುತ್ತಿದೆ, ವಿಶ್ವಾಸಿಗಳ ಎಲ್ಲ ಪಾಪಗಳನ್ನು. ಪ್ರಭುವಿನಲ್ಲಿ ನಿಜವಾದ ಪ್ರೀತಿಯಿಂದ ಪ್ರೀತಿಸುವ ಪ್ರತಿಯೊಬ್ಬ ಮಗ ಮಗಳನ್ನು ತೊಳೆಯುತ್ತಿದೆ. ತಂದೆ ದೇವರೊಂದಿಗೆ, ಸೃಷ್ಟಿಕರ್ತನೊಂದಿಗೆ, ನಮ್ಮ ಆತ್ಮಗಳ ತಂದೆಯೊಂದಿಗೆ ಸಮಾಧಾನಪಡಿಸುತ್ತಿದೆ. ಹೌದು, ದುರ್ನೀತಿಯಿಂದ ಯೇಸು ರಕ್ತ ಬಿಡುಗಡೆ ಮಾಡಿ ನೀತಿ ಮಾರ್ಗದಲ್ಲಿ ನಡೆಸುತ್ತದೆ ಪ್ರೇರೆ. ಯೇಸು ರಕ್ತ ನಮ್ಮ ಪಾಪಕ್ಕೆ, ಪಾಪ ಕೊಡುವ ಸಂಬಳ ಮರಣ, ನಮ್ಮ ಪಾಪ ಸಾಲವನ್ನು ಯೇಸು ರಕ್ತ ಕ್ರಯಧನವಾಗಿ ಮಾರ್ಪಟ್ಟಿತು ಪ್ರೇರೆ. ನಮ್ಮನ್ನು ಬಿಡಿಸಿತು ಯೇಸು ರಕ್ತ. ಹೌದು, ನಮ್ಮ ಸ್ಥಳದಲ್ಲಿ ಸೈತಾನನು ನಮ್ಮ ಪ್ರಾಣವನ್ನು ತೆಗೆದುಕೊಳ್ಳಲು ಪ್ಲ್ಯಾನ್ ಹಾಕಿದಾಗ ಯೇಸುವೆ ನಮ್ಮ ಸ್ಥಳದಲ್ಲಿ ತನ್ನ ರಕ್ತ ಸುರಿಸಿ ನಮ್ಮನ್ನು ಬಿಡಿಸಿದ್ದಾನೆ ಪ್ರೇರೆ. ಹೀಗೆ ನೀನು ಯೇಸುವಿನ ಸ್ವಾಸ್ಥ್ಯವಾಗಿರುವೆ. ದುರಾಭಿಮಾನಗಳಿಂದ ದೂರ ಮಾಡುತ್ತದೆ ಯೇಸು ರಕ್ತ. ಯಥಾರ್ಥ ಜೀವಿತವನ್ನು ಅನುಗ್ರಹಿಸುತ್ತದೆ ಕ್ರಿಸ್ತ ಯೇಸು ರಕ್ತ. ಯೇಸು ರಕ್ತ ನಿರ್ದೋಷವಾದದ್ದು ಪ್ರೇರೆ. ಆತನ ಎದುರೇ ನಿನ್ನನ್ನು, ಆತನ ಎರಡನೇ ಸಾರಿ ಬರುವಾಗ ಆತನ ಎದುರು ನಿಲ್ಲುವಂತೆ ಧೈರ್ಯ ನೀಡುತ್ತದೆ ಯೇಸು ರಕ್ತ. ಅದು ಪ್ರೇರೆ, ಜೀವಜಲಗಳ ನದಿ ತೀರದಲ್ಲಿ ಸಕಲ ಪ್ರಾಣಿಗಳು ಬದುಕುವಂತೆ ಯೇಸು ರಕ್ತವೆಂಬ ಆ ನದಿ ತೀರದಲ್ಲಿ ನಾವೆಲ್ಲರೂ ಜೀವಿಸುತ್ತೇವೆ ಪ್ರೇರೆ. ಆತನ ರಕ್ತ ನಿಷ್ಕಳಂಕವಾದುದು, ಅಮೂಲ್ಯವಾದುದು. ಆ ಸಹೋದರರು ಸೈತಾನನನ್ನು, ಆ ಕಡುಕೇಡಿಗನನ್ನು ಜಯಿಸಿದ್ದು ಯಾವುದರಿಂದ? ದೇವರ ವಾಕ್ಯ ಕುರಿತು ಸಾಕ್ಷಿ ಹೇಳುವುದರಿಂದ, ಯೇಸು ರಕ್ತದ ಕುರಿತು ಸಾಕ್ಷಿ ಹೇಳುವುದರಿಂದ ಎಂದು ಪ್ರಕಟಣೆ ಗ್ರಂಥ 5ನೇ ಅಧ್ಯಾಯದಲ್ಲಿ ಬರೆದಂತೆ ನಾವೆಲ್ಲರೂ ಯೇಸು ರಕ್ತದ ಮೂಲಕ ಜೀವಿಸಲ್ಪಡುತ್ತೇವೆ. ನಾವೆಲ್ಲರೂ ಆತನ ವಾರಸತ್ವ, ದೇವರ ಮಕ್ಕಳೆಂಬ, ದೇವಕುಮಾರನ ಸಹೋದರರೆಂಬ ವಾರಸತ್ವವನ್ನು ಹೊಂದುವಂತೆ ಯೇಸು ರಕ್ತ ಪ್ರವಾಹ ನಮ್ಮನ್ನು ಅನುಗ್ರಹಿಸುತ್ತದೆ ಪ್ರೇರೆ. ಅಂತ ಯೇಸು ರಕ್ತ ನಮ್ಮ ಜೀವಿತದಲ್ಲಿ ಪ್ರವಹಿಸಿ ನಮ್ಮೆಲ್ಲರನ್ನು ಶುದ್ಧೀಕರಿಸಲಿ ಸಂಪೂರ್ಣವಾಗಿ ಪ್ರೇರೆ. ಪರಮ ತಂದೆ ಜೊತೆಗೆ ಐಕ್ಯವಾಗಿಸಿ ಸಮಾಧಾನಪಡಿಸಲಿ. ಸಮಾಧಾನದ ತಂದೆ ನಮ್ಮೆಲ್ಲರನ್ನು ಹೇಳಲಿಕ್ಕೆ ಅಸಾಧ್ಯವಾದ ಆ ಸಕಲ ಜ್ಞಾನವನ್ನು ಮೀರಿದ ದೈವಶಾಂತಿ ನಮ್ಮ ಹೃದಯಗಳಲ್ಲಿ ರಾಜನಂತಿದ್ದು ಅನುಗ್ರಹಿಸುತ್ತದೆ. ಯೇಸು ರಕ್ತ ಅಂತ ಸಮಾಧಾನ ನಮ್ಮೆಲ್ಲರಿಗೆ ಅನುಗ್ರಹಿಸಲಿ. ಆಮೇನ್. ಬನ್ನಿ ಪ್ರೇರೆ, ಈ ಸಮಯ ನಾವು ಆರಿಸಿಕೊಂಡಂಥ ದೇವರ ವಾಕ್ಯ ಭಾಗ ಅಂಶ ಪ್ರೇರೆ, ನೂತನ ನ್ಯಾಯ, New justification. ನಾವು ರೋಮ ಪತ್ರಿಕೆಯಲ್ಲಿ ನೋಡುತ್ತೇವೆ, 15ನೇ ವಾಕ್ಯ ಪ್ರೇರೆ, 5ನೇ ಅಧ್ಯಾಯ 15ನೇ ವಾಕ್ಯ, Romans chapter 15 verse 15th, Romans chapter 5 verse 15th word. ಇಲ್ಲಿ ಓದುವುದಾದರೆ, ಆದರೆ ಆ ಅಪರಾಧದ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟು. ಹೇಗೆಂದರೆ ಆ ಒಬ್ಬನ ಅಪರಾಧದಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ ದೇವರ ಕೃಪೆಯು ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಮೂಲಕ ಕೈಯಿಂದ ಸಿಕ್ಕುವ ವರವು ಎಲ್ಲ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೇ? ಹೌದು ಪ್ರಿಯರೇ. ಏನು ಆದರೆ ಆ ಅಪರಾಧದ ಸಂಗತಿಗೂ ದೇವರ ಕೃಪಾದಾನದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟಂತ ಪ್ರಿಯರೇ. ಹೇಗೆಂದರೆ ಆ ಒಬ್ಬನ ಅಪರಾಧದ ದೆಸೆಯಿಂದ ಎಲ್ಲ ಮನುಷ್ಯರು ಸತ್ತದ್ದು ನಿಶ್ಚಯವಾಗಿರಲಾಗಿ ಆದಾಮನಿಂದ ಈ ದೇವರ ಕೃಪೆ ಯೇಸು ಕ್ರಿಸ್ತನೆಂಬ ಈ ಒಬ್ಬ ಪುರುಷನ ಮೂಲಕ ಸಿಕ್ಕುವ ವರವು ಎಲ್ಲ ಮನುಷ್ಯರಿಗೆ ಹೇರಳವಾಗಿ ಸಿದ್ಧವಾಗಿರುವುದು ಮತ್ತು ನಿಶ್ಚಯವಲ್ಲವೆಂದು ವಾಕ್ಯ ಹೇಳುತ್ತಿದೆ ಪ್ರಿಯರೇ. ನಾವು ನೋಡುತ್ತೇವೆ, ಅಪರಾಧ ಸಂಗತಿಗೂ ಕೃಪಾವರದ ಸಂಗತಿಗೂ ಬಹಳ ಹೆಚ್ಚು ಕಡಿಮೆ ಉಂಟಂತ ಪ್ರಿಯರೇ. ನಾವು ಮಾಡದಿದ್ದರೂ ಕೂಡ ಆ ಅಪರಾಧ ಮರಣದ ಮುಖಾಂತರ ಪೂರ್ವಜ ಆದಾಮನ ಮೂಲಕ ಆಳ್ವಿಕೆ ನಡೆಸಿದೆ ಪ್ರಿಯರೇ, ಮತ್ತು ಪುನರುತ್ಥಾನ ಆಗುವ ಮೂಲಕ, ಸಮಾಧಿಯಿಂದ ಎದ್ದೇಳುವ ಮೂಲಕ. ಹೀಗೆ ಆದಾಮನು ಮಾಡಿದ ಪಾಪದ ಮೂಲಕ ಲೋಕದ ಮೇಲೆಲ್ಲ ತೀರ್ಪು ಬಂದುಬಿಟ್ಟಿತು ಪ್ರಿಯರೇ. ಆದರೆ ಎರಡನೇ ಆದಾಮನಾದ ಯೇಸು ಕ್ರಿಸ್ತ ಎನ್ನುವ ಈ ಪ್ರಭುವಿನ ನೀತಿ ಕಾರ್ಯದ ಮೂಲಕ ನಾವೆಲ್ಲರೂ ಉಚಿತವಾಗಿ ನೀತಿವಂತರೆಂದು ನಿರ್ಣಯ ಹೊಂದಿದ್ದೇವೆ ಪ್ರಿಯರೇ. ಇದಕ್ಕಾಗಿ ದೇವರಿಗೆ ವಂದನೆಯಾಗಲಿ. ಹೌದು, ಯಾವ ಭೇದ ಇಲ್ಲ, ಎಲ್ಲರೂ ಪಾಪ ಮಾಡಿ ದೇವರು ಅನುಗ್ರಹಿಸುವ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. ಆದ್ದರಿಂದ ನಂಬುವವರು ಯೇಸು ಕ್ರಿಸ್ತ ಎನ್ನುವ ಈ ಒಬ್ಬ ಪುರುಷನ ಮೂಲಕ, ಆತನ ಸುರಿಸಿದ ರಕ್ತದ ಮೂಲಕ, ಆತನ ಕೃಪೆಯ ಮೂಲಕ, ಕ್ರಿಸ್ತ ಯೇಸುವಿನಲ್ಲಿರುವ ವಿಮೋಚನೆಯ ಮೂಲಕ ಉಚಿತವಾಗಿ ನೀತಿವಂತರೆನ್ನುವ ಆ ಅಂಶ ಬಿರುದನ್ನು ಹೊಂದುತ್ತಿದ್ದಾರೆ ಪ್ರಿಯರೇ. ನೀತಿವಂತರೆಂದು ನಿರ್ಣಯ ಹೊಂದುತ್ತಿದ್ದಾರೆ. ಹೌದು, ರೋಮಪತ್ರಿಕೆ 3ನೇ ಅಧ್ಯಾಯ 23-24ರೊಳಗೆ ನಾವು ಓದುತ್ತೇವೆ, ನಮ್ಮ ಸ್ವಂತ ಶಕ್ತಿಯೊಂದಿಗೆ ನೀತಿವಂತರು ಆಗಲಾರೆವು ಪ್ರಿಯರೇ. ನಾನು ಕೂಡ ಈ ಸತ್ಯವನ್ನು 2006ರಲ್ಲಿ ಯೇಸುವನ್ನು ಹೊಸದಾಗಿ ವಿಶ್ವಾಸಿಸಿದಾಗ ನಾನು ತಿಳಿದುಕೊಂಡೆ ಪ್ರಿಯರೇ. ದೇವರನ್ನು ಹುಡುಕುವ ಆಶೆಯಿಂದ ಆ ದೇವರನ್ನು ಹುಡುಕಿದರೆ ಒಳ್ಳೆಯದು. ಆದರೂ ಕೂಡ ದೇವರು ಅನೇಕರಿಗೆ ಈಗೋ ನಾನಿದ್ದೇನೆ ಎಂದು ಹುಡುಕದವರಿಗೂ ತೋರಿಸಿಕೊಂಡಿದ್ದಾನೆ. ತನ್ನ ಕುರಿತು ಅರಿಯದ ಜನಾಂಗಕ್ಕೂ ಈಗೂ ಇದ್ದೇನೆ ಎಂದಿದ್ದಾನೆ. ಹಾಗೂ ತನ್ನ ಪ್ರಜೆಯಾದ ಇಸ್ರಾಯೇಲರಿಗೆ ದಿನವೆಲ್ಲ ಕೈಚಾಚಿ ಕರೆದೆನು ಎಂದಿದ್ದಾನೆ. ಆದರೂ ಕೂಡ ಅವರು ಜ್ಞಾನವಿಲ್ಲದೆ, ದರ್ಶನವಿಲ್ಲದೆ, ಗುರಿಗಮವಿಲ್ಲದೆ ಜೀವಿಸುತ್ತಿದ್ದಾರೆ ಎಂದು ದೇವರ ವಾಕ್ಯ ಹೇಳುತ್ತಿದೆ. ಯೆಶಾಯ ಪ್ರವಾದಿ ಗ್ರಂಥ 1ನೇ ಅಧ್ಯಾಯದಲ್ಲಿ ನನ್ನ ಜನರು ಜ್ಞಾನವಿಲ್ಲದೆ ನಾಶವಾಗುತ್ತಿದ್ದಾರೆ. ಆ ಪವಿತ್ರ ಗ್ರಂಥದ ಜ್ಞಾನವಾಗಲಿ ಅಥವಾ ದೇವರ ಶಕ್ತಿಯಾಗಲಿ, ಹೌದು ಪ್ರಿಯರೇ, ದೇವರ ರಾಜ್ಯ ಮರಳು ಮಾತಲ್ಲ, ಶಕ್ತಿಯ ಸಾಧನ. ದೇವರ ರಾಜ್ಯದ ಬಗ್ಗೆ ನೀನು ಗೊತ್ತಿರ್ಬೋದು, ಆದರೆ ಶಕ್ತಿಯಿಂದ ಪ್ರವೇಶವಾಗಬೇಕಾಗಿದೆ, ಸಾಧನ ಮಾಡಬೇಕಾಗಿದೆ ದೇವರ ಪರಿಶುದ್ಧಾತ್ಮ ಧರಿಸಿಕೊಂಡು. ಇಲ್ಲದಿದ್ದರೆ ಮರಳು ಮಾತಾಗಿ ಮಾರ್ಪಡುತ್ತದೆ ಪ್ರಿಯರೇ. ಕಾರಣ, ಸೈತಾನನಿಗೆ ನಮಗಿಂತ ಹೆಚ್ಚಾಗಿ ದೇವರ ವಾಕ್ಯ ಗೊತ್ತು. ಆದರೆ ಅಕ್ಷರ ಜ್ಞಾನ ಸಾಯಿಸುತ್ತದೆ, ಆತ್ಮಜ್ಞಾನ ಬದುಕಿಸುತ್ತದೆ. ಅಕ್ಷರ ಜ್ಞಾನ ಎಂದರೆ ನಾವು ಧರ್ಮಶಾಸ್ತ್ರ ಕುರಿತು, ಹಳ ಒಡಂಬಡಿಕೆ ಕುರಿತು ಮಾತಾಡುವುದು. ಆತ್ಮಜ್ಞಾನ ಎಂದರೆ ಹೊಸ ಒಡಂಬಡಿಕೆ, ಪಾಪ ಮರಣಗಳಿಂದ ನಿಯಮದಿಂದ ಬಿಡಿಸಿದ ಯೇಸು ಕ್ರಿಸ್ತನ ಜನನ, ಜೀವನ, ಬೋಧನೆ, ಯಾತನೆ, ಸಾಧನೆ, ಮರಣ, ಪುನರುತ್ಥಾನ ಪ್ರೇರೆ. ಯೇಸು ಹೇಳುತ್ತಿದ್ದಾನೆ, ಅದಕ್ಕೆ ನಾನು ನಿಮಗೆ ಹೇಳುವುದೇನೆಂದರೆ, ನೀವು ಕಣ್ಣಿಗೆ ಕಣ್ಣು ಹಲ್ಲಿಗೆ ಹಲ್ಲು ಎನ್ನುವುದನ್ನು ನೀವು ಕೇಳಿದ್ದೀರಿ. ಆದರೆ ನಾನು ನಿಮಗೆ ಹೇಳುವುದೇನೆಂದರೆ, ನಿಮ್ಮ ಶತ್ರುವನ್ನು ಪ್ರೀತಿಸಿರಿ, ನಿಮ್ಮ ಪೀಡಿಸುವವರಿಗಾಗಿ ಪ್ರಾರ್ಥಿಸಿರಿ ಎಂದಿದ್ದಾನೆ ಪ್ರಿಯರೇ. ಹೌದು, ಹಳ ಒಡಂಬಡಿಕೆ ಯೇಸು ಕ್ರಿಸ್ತನಲ್ಲಿ ನೆರವೇರಿಸಲ್ಪಟ್ಟಿದೆ ಪ್ರಿಯರೇ. ಧರ್ಮಶಾಸ್ತ್ರ ಎಲ್ಲ ನೆರವೇರಿಸಿದಾತನಾಗಿ, ಸ್ತ್ರೀಯಲ್ಲಿ ಹುಟ್ಟಿದಾತನಾಗಿ ನಮ್ಮ ಮಧ್ಯೆ ಎರಡನೇ ಆದಾಮನಾಗಿ, ಜೀವ ಕೊಡುವ ಆತ್ಮನಾಗಿ ಪ್ರತ್ಯಕ್ಷನಾಗಿದ್ದಾನೆ. ನೂತನ ನ್ಯಾಯಾಧೀಶನಾಗಿ ನಮ್ಮ ಮಧ್ಯೆ ಇದ್ದಾನೆ ಪ್ರಿಯರೇ. ಆದುದರಿಂದ ತಂದೆಯಾದವರು ಯೇಸು ಕ್ರಿಸ್ತನ ದೀಕ್ಷಾ ಸ್ನಾನದಲ್ಲಿ ಪಾರಿವಾಳ ರೂಪದಲ್ಲಿ ಪವಿತ್ರಾತ್ಮ ಬಂದ ನಂತರ ಆಕಾಶ ಎರಡು ಭಾಗ ಆಗಿ ಒಡೆದು ತಂದೆ ದೇವರು ಮಾತಾಡುತ್ತಾನೆ, ಈತನು ನನ್ನ ಪ್ರಿಯ ಕುಮಾರನು, ಈತನಲ್ಲಿ ನನ್ನ ಆತ್ಮವನ್ನು ಇಟ್ಟಿದ್ದೇನೆ, ಈತನ ಮಾತಿಗೆ ಕಿವಿಗೊಡಿರಿ ಎಂದು ಹೇಳಿದ್ದಾನೆ ಪ್ರಿಯರೇ. ಹೌದು, ಯೇಸುವಿನ ಮಾತಿಗೆ ಕಿವಿಗೊಡೋಣ. ಯೇಸು ತನ್ನನ್ನೇ ಮಹಿಮೆಪಡಿಸಿಕೊಳ್ಳುವುದಿಲ್ಲ ಪ್ರಿಯರೇ. ತನ್ನನ್ನು ಕಳಿಸಿದ ಆತನ ಚಿತ್ತವನ್ನೇ ಮಾಡಲು ಬಂದಿದ್ದೇನೆ. ನನ್ನ ತಂದೆ ಯಾವಾಗಲೂ ಕಾರ್ಯದ ನಿರತನಾಗಿದ್ದಾನೆ, ನಾನು ಕೂಡ ಕಾರ್ಯನಿರತನಾಗಿರುತ್ತೇನೆ. ಮತ್ತು ನನ್ನನ್ನು ಸ್ವಾಮಿ ಸ್ವಾಮಿ ಎನ್ನುವರು ಸ್ವರ್ಗದಲ್ಲಿ ಸೇರುವುದಿಲ್ಲ. ಸ್ವರ್ಗದಲ್ಲಿರುವ, ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವರೇ ಅವರೇ ಸ್ವರ್ಗದಲ್ಲಿ ಸೇರುತ್ತಾರೆ ಎಂದಿದ್ದಾನೆ ಪ್ರಿಯರೇ. ಹೀಗೆ ಒಳ್ಳೆಯ ಫಲ, ಒಳ್ಳೆಯ ಹಣ್ಣು ಕೊಡುವ ಮರ ಗುರುತಿಸಿರಿ. ಒಳ್ಳೆಯ ಹಣ್ಣು, ಒಳ್ಳೆಯ ಮರ ಒಳ್ಳೆಯ ಫಲ ಕೊಡುತ್ತದೆ, ಕೆಟ್ಟ ಮರ ಕೆಟ್ಟ ಫಲ ಕೊಡುತ್ತದೆ. ಒಳ್ಳೆಯ ಮರ ಹುಳುಕು ಹಣ್ಣು ಕೊಡುವುದಿಲ್ಲ, ಹುಳುಕು ಮರ ಒಳ್ಳೆಯ ಹಣ್ಣುಗಳನ್ನು ಕೊಡುವುದಿಲ್ಲ. ಮರವು ಕೊಡುವ ಫಲಗಳಿಂದಲೇ ಆ ಮರವನ್ನು ಗುರುತಿಸಿರಿ. ಆ ದೇವರ ವಿಶ್ವಾಸಿಯೋ ಅಲ್ಲವೋ, ಹೌದು, ದೇವರ ಸೇವಕನೋ ಅಲ್ಲವೋ, ಹೌದು ಎಂದು ಆ ಜೀವಿತವೆಂಬ ಮರವನ್ನು ಅವರು ಕೊಡುವ ಫಲದಿಂದ ಗುರುತಿಸಿರಿ. ಫಲ ಎಂದರೆ ಪ್ರಿಯರೇ, ಯೇಸು ಕ್ರಿಸ್ತನಲ್ಲಿ ಅಂಟು ಕಟ್ಟಲ್ಪಟ್ಟಿರುವುದು. ನಾನೇ ನಿಜವಾದ ದ್ರಾಕ್ಷಿ ಬಳ್ಳಿ, ನೀವೇ ಅದರ ಕೊಂಬೆಗಳು. ಹೌದು, ನನ್ನಲ್ಲಿದ್ದು ಫಲ ಕೊಡು, ನನ್ನಲ್ಲಿ ನನ್ನ ಮಾತುಗಳೇ ಸವರಿದ ಕವಲುಗಳಂತೆ ಇವೆ ಎಂದು ಹೇಳಿದ್ದಾನೆ ಪ್ರಿಯರೇ. ನನ್ನಲ್ಲಿದ್ದು ಫಲ ಕೊಡದಿರುವ ಪ್ರತಿಯೊಂದು ಮರವ ಕೊಂಬೆಯನ್ನು ಕಡಿದು ಹಾಕುತ್ತೇನೆ ಎಂದಿದ್ದಾನೆ. ನನ್ನಲ್ಲಿದ್ದು ಫಲ ಕೊಡುವ ಪ್ರತಿಯೊಂದು ಕೊಂಬೆಯನ್ನು ಸವರಿ ಶುದ್ಧಗೊಳಿಸುತ್ತಾನೆ ಎಂದು ಹೇಳಿದ್ದಾನೆ. ಹೌದು ಪ್ರೇರೆ, ಪವಿತ್ರ ಆತ್ಮನ ಸತ್ಫಲಗಳೇ ಆ ಫಲಗಳಾಗಿವೆ ಪ್ರೇರೆ. ಪ್ರೀತಿ, ಆನಂದ, ಶಾಂತಿ, ಸಮಾಧಾನ, ದಯೆ, ಸದ್ಗುಣ, ಪ್ರಾಮಾಣಿಕತನ, ಸೌಜನ್ಯ, ಸಂಯಮ, ತಾಳ್ಮೆ, ನಂಬಿಕೆ, ಧೈರ್ಯ, ಭಯಭಕ್ತಿ ಇಂಥವುಗಳೇ ದೇವರು ಆತ್ಮನ ಫಲಗಳಾಗಿವೆ ಪ್ರೇರೆ. ಈ ಫಲಗಳನ್ನು ಫಲಿಸುವವರೇ ನಿಜವಾದ ವಿಶ್ವಾಸಿಗಳು, ದೈವ ಸೇವಕರು. ಇವುಗಳೊಂದಿಗೆ ವರಗಳು ಕೂಡಿ ಸೇರಿದರೂ ಕೂಡ ಇನ್ನೂ ಹೆಚ್ಚು ಸಹಾಯವಾಗುತ್ತದೆ ಪ್ರೇರೆ. ಹೀಗೆ ನಮ್ಮ ಸ್ವಂತ ಶಕ್ತಿ ನೀತಿವಂತರಾಗುವುದಿಲ್ಲ ಪ್ರೇರೆ. ದೇವರನ್ನು ಸಂತೋಷಪಡಿಸುವುದಕ್ಕೆ ಎಷ್ಟೋ ವಿಧಗಳನ್ನು ಪ್ರಯತ್ನಿಸಬಹುದು ಮಾನವರಾದ ಅನೇಕ ಜನಾಂಗಗಳು. ನಾವು ನಿಜ ದೇವರನ್ನು ಅರಿಯದಿದ್ದಾಗ ಕಡೆಗೆ ನಿಜವಾದ ಪ್ರೀತಿಯಿಂದ ಹುಡುಕುವುದಾದರೆ ನಾವು ದಾಹ ಆಯಾಸಗೊಳ್ಳದೆ ಪಟ್ಟು ಬಿಡದೆ ಹುಡುಕುವುದಾದರೆ ಕಡೆಗೆ ಯೇಸು ಪ್ರಭುವೇ ನಿಜ ದೇವರೆಂದು ಆತನ ಶಿಲುಬೆಯಲ್ಲಿ ಸುರಿಸಿದ ರಕ್ತ ಮಾತ್ರವೇ ನಮ್ಮನ್ನು ನೀತಿವಂತರನ್ನಾಗಿ ಮಾಡಬಲ್ಲದೆಂದು ಗ್ರಹಿಸಬಲ್ಲೆವು ಪ್ರೇರೆ. ನನಗೆ ಅದೇ ಗ್ರಹಿಕೆ ಉಂಟಾಯಿತು ಪ್ರೇರೆ. ನನ್ನ ಪ್ರಥಮವಾಗಿ ದೇವರನ್ನು ವಿಶ್ವಾಸಿಸಿದಾಗ ಎರಡು ವಾಕ್ಯ ಭಾಗಗಳು ನನಗೆ ಮಾರ್ಪಡಿಸಿದವು ವಿಶ್ವಾಸಿಸಲು, ದೇವರ ಮಕ್ಕಳಾಗಿದ್ದೇವೆ ಎಂದು ಗುರುತಿಸಲು, ದೇವರ ಪ್ರತಿರೂಪ ಎಂದು ಗುರುತಿಸಲು. ಹೌದು ಪ್ರೇರೆ. ಒಂದನೇದು ಪರ್ವತ ಪ್ರಸಂಗ 8 ಅಷ್ಟಭಾಗ್ಯಗಳು. ಎರಡನೇದು ರೋಮಪತ್ರಿಕೆ 5ನೇ ಅಧ್ಯಾಯ 6ನೇ ವಾಕ್ಯ ಭಾಗದಿಂದ ಒಬ್ಬನು ಉಪಕಾರ ಮಾಡಿದವನಿಗೋಸ್ಕರ ಪ್ರಾಣ ಕೊಡುವುದು, ಒಬ್ಬನು ನೀತಿವಂತನಿಗೋಸ್ಕರ ಪ್ರಾಣ ಕೊಡುವುದು ಅಪರೂಪ. ಉಪಕಾರ ಮಾಡಿದರೆ ಪ್ರಾಣ ಕೊಡುವುದಕ್ಕೆ ಮುಂದೆ ಬಂದರೂ ಬಂದನು. ಆದರೆ ನಾವು ಪಾಪಿಗಳಾಗಿದ್ದಲೇ ಆಗಲೇ ಯೇಸು ಕ್ರಿಸ್ತನೆಂಬ ಈ ದೇವಕುಮಾರನು ಪ್ರಾಣ ಕೊಟ್ಟಿದ್ದಾನೆ. ಇದರಲ್ಲಿ ದೇವರ ಪ್ರೀತಿ ನಿಜಗುಣ ತೋರಿ ಬರುತ್ತದೆ ಎಂದು ಹೇಳಿದ್ದಾನೆ. ಹೌದು ಪ್ರೇರೆ, ಆ ದೇವರು ನ್ಯಾಯ ಸ್ವರೂಪನಾಗಿದ್ದಾನೆ ಪ್ರೇರೆ. ಆತನನ್ನು ಹುಡುಕುವ ಪ್ರತಿಯೊಬ್ಬ ಜನಾಂಗ, ಕುಲ, ಭಾಷೆ ಯಾರೇ ಆಗಿರ್ಬೋದು ತನ್ನನ್ನು ತಾನು ಪ್ರಕಟಿಸಿಕೊಳ್ಳುತ್ತಾನೆ. ಕಾರಣ, ಆ ಹಿಂದಿನ ಕಾಲವನ್ನು ದೇವರು ಗಣನೆಗೆ ತೆಗೆದುಕೊಳ್ಳದೆ ಈಗ 2000 ವರ್ಷಗಳ ಕೆಳಗೆ ಯೇಸು ಕ್ರಿಸ್ತನು ದೇವರು ವಾಕ್ಯ ಆಗಿ ಮನುಷ್ಯ ಆಕಾರದಲ್ಲಿ ಕಾಣಿಸಿಕೊಂಡ ನಂತರ ಎಲ್ಲರೂ ತನ್ನ ಕಡೆಗೆ ತಿರುಗಿಕೊಳ್ಳಬೇಕೆಂದು, ತನ್ನ ಪ್ರಿಯಕುಮಾರನಲ್ಲಿ ವಿಶ್ವಾಸಿಸಬೇಕೆಂದು, ಆತನಲ್ಲಿರುವ ಜೀವದಿಂದ ದೇವರೊಂದಿಗೆ ಸ್ನೇಹಿತರಾಗಬೇಕೆಂದು, ದೇವರ ಮಕ್ಕಳಾಗಬೇಕೆಂದು ಕರೆದಿದ್ದಾನೆ ಪ್ರೇರೆ. ಯೇಸು ಕ್ರಿಸ್ತನು ಮಾತ್ರ ದೇವರ ಬಳಿಗೆ ಮಾರ್ಗವಾಗಿದ್ದಾನೆ ಪ್ರೇರೆ. ಆತನೇ ದೇವರ ಸತ್ಯ ಆಗಿದ್ದಾನೆ, ಆತನೇ ದೇವರ ಜೀವ ಆಗಿದ್ದಾನೆ ಪ್ರೇರೆ. ಆತನ ವಿಶ್ವಾಸವನ್ನು ಸತ್ತರು ಬದುಕುತ್ತಾನೆ, ಬದುಕುತ್ತಾ ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ. ಹೌದು ಪ್ರೇರೆ. ಯಾಕಂದರೆ ಯೇಸು ಕ್ರಿಸ್ತ ಮರಣದ ಮುಳ್ಳನ್ನು ಮುರಿದಿದ್ದಾನೆ ಪ್ರೇರೆ. ಮರಣವೇ ಕಡೆಯ ಶತ್ರು. ಒಂದನೇ ಶತ್ರು ಪಿಶಾಚಿ, ಎರಡನೇ ಸೈತಾನ ದೆವ್ವ, ಎರಡನೇ ಶತ್ರು ಮರಣ ಪ್ರೇರೆ. ಇವೆರಡುಗಳನ್ನು ಗೆದ್ದಿದ್ದಾನೆ.
ಮಕ್ಕಳು ಮಾಂಸಧಾರಿಗಳಾಗಿರುವುದರಿಂದ ಆತನು ಅವರಂತೆ ಆದನು. ಯೇಸು ಕ್ರಿಸ್ತ ನಮ್ಮಂತೆ ಆದನು. ಮರಣ ಭಯದ ನಿಮಿತ್ತ ಜೀವಮಾನದ ಉದ್ದಕ್ಕೂ ನಾವು ಮರಣ ಭಯದಲ್ಲಿರುವುದರಿಂದ ಮರಣಾಧಿಕಾರಿಯನ್ನು ತನ್ನ ಮರಣದ ಮೂಲಕ ಮುರಿದನು, ಗೆದ್ದನು. ಹೌದು ಪ್ರಿಯರೇ. ಮತ್ತು ಮರಣದ ಶಕ್ತಿಯನ್ನು, ಆ ಸರಪಳಿಯನ್ನು ಪಾತಾಳದಲ್ಲಿ ಬಂಧಿಸಿ ಆತನು ಮೂರನೇ ದಿನ ಮರಣವಿಲ್ಲದಾತನಾಗಿ ಎದ್ದು ಬಂದನು ಪ್ರಿಯರೇ. ಆತನನ್ನು ಪಾಪವು ಹಿಡಿದಿಟ್ಟುಕೊಳ್ಳುವುದು ಅಸಾಧ್ಯವಾಗಿತ್ತು. ಕಾರಣ ಆತನಲ್ಲಿ ಪಾಪವಿಲ್ಲ, ಪರಿಶುದ್ಧನು. ಹೌದು ಪ್ರಿಯರೇ. ಪರಿಶುದ್ಧಾತ್ಮನಿಂದ ಕನ್ಯಾ ಮರಿಯಮ್ಮನಲ್ಲಿ ಸ್ತ್ರೀಯಲ್ಲಿ ಹುಟ್ಟಿದಾತನು. ಹೌದು ಪ್ರಿಯರೇ. ದೇವರಿಂದಲೇ ಹುಟ್ಟಿದಾತನು. ದೇವರ ರಕ್ತ ಆತನಲ್ಲಿತ್ತು ಪ್ರಿಯರೇ. ಹೌದು. ಹೀಗೆ ಇವಾಗ ನಾವೆಲ್ಲರೂ ಪ್ರಿಯರೇ, ಇವಾಗ ಆತನ ಯೇಸು ಕ್ರಿಸ್ತನ ರಕ್ತದ ಮೂಲಕ ಸಮಸ್ತ ನಿಂದೆಗಳಿಂದ ನಾವೆಲ್ಲರೂ ಸ್ವತಂತ್ರರಾಗಿದ್ದೇವೆ. ಸೈತಾನನಿಗೆ ಇನ್ನು ಮೇಲೆ ನಮ್ಮ ಮೇಲೆ ನಿಂದಾರೋಪಣೆ, ದೋಷಾರೋಪಣೆ ಹಾಕುವುದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಯಾಕೆಂದರೆ ವಿಶ್ವಾಸದ ಮೂಲಕ ನಮ್ಮ ಮೇಲಿರುವ ರಕ್ತದ ಮುದ್ರೆಯ ಮೂಲಕ ಉಚಿತವಾಗಿ ನಾವು ನೀತಿವಂತರೆಂದು ನಿಶ್ಚಯತೆ ನಮಗಿರುವುದರಿಂದ ಸೈತಾನನಿಗೆ ಈ ವಿಷಯ ಎಷ್ಟೋ ಚೆನ್ನಾಗಿ ತಿಳಿದಿದೆ ಪ್ರಿಯರೇ. ಆದ್ದರಿಂದ ಈ ವಿಷಯದೊಳಗೆ ನಾವೆಷ್ಟು ಮಾತ್ರ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದೇವೆ ಅಂದರೆ ಅವನು ನಮ್ಮ ಮೇಲೆ ಅವಕಾಶ ತೆಗೆದುಕೊಳ್ಳುತ್ತಾನೆಯಾ ಎನ್ನುವುದನ್ನು ಕುರಿತು ನಾವು ಭಯಪಡಬಾರದು ಪ್ರಿಯರೇ. ನಾವು ಗೆದ್ದಿದ್ದೇವೆ ಯೇಸು ರಕ್ತದ ಮೂಲಕ ಅವನ ಮೇಲೆ. ಹೌದು, ಹಾವುಗಳನ್ನು ಚೇಳುಗಳನ್ನು ತುಳಿಯುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ. ಶತ್ರುವಿನ ಸಮಸ್ತ ಶಕ್ತಿಯನ್ನು ಗೆಲ್ಲುವುದಕ್ಕೆ ನಿಮಗೆ ಅಧಿಕಾರ ಕೊಟ್ಟಿದ್ದೇನೆ. ಯಾವುದು ನಿಮಗೆ ಎಷ್ಟು ಮಾತ್ರ ಹಾನಿ ಮಾಡುವುದಿಲ್ಲ. ಹೌದು ಪ್ರಿಯರೇ. ದೆವ್ವಗಳು ಕೂಡ ಯೇಸು ನಾಮ ಉಚ್ಚರಿಸಿದಾಗ ಭಯಪಟ್ಟು ಯೇಸು ನಾಮದಲ್ಲಿ ಹೇಳಿದಾಗ ಕೇಳಿ ಬಿಟ್ಟು ಓಡುತ್ತವೆ ಪ್ರಿಯರೇ. ಮತ್ತು ನಮ್ಮ ಹೆಸರು ಸ್ವರ್ಗದಲ್ಲಿ ಬರೆಯಲ್ಪಟ್ಟಿವೆ ಎನ್ನುವುದನ್ನೇ ಹೆಚ್ಚು ಸಂತೋಷ ಪಡೀರಿ ಈ ಕುರಿತೆಂದು ಹೇಳಿದ್ದಾನೆ. ದೆವ್ವಗಳು ನೀವು ಹೇಳಿದಾಗ ಕೇಳುತ್ತವೆ ಎನ್ನುವುದಕ್ಕಿಂತ ಸ್ವರ್ಗದಲ್ಲಿ ಜೀವಬಾಧ್ಯರ ಪಟ್ಟಿಯಲ್ಲಿ ನಿಮ್ಮ ಹೆಸರುಗಳು ಬರೆಯಲ್ಪಟ್ಟಿವೆ ಎಂದು ಸಂತೋಷ ಪಡೀರಿ ಎಂದು ಹೇಳಿದ್ದಾನೆ. ಅಂಥ ಸಂತೋಷ ನಮ್ಮೆಲ್ಲರಿಗೆ ಯೇಸು ಪರಿಶುದ್ಧ ರಕ್ತದ ಮೂಲಕ ಉಂಟಾಗಲಿ ಪ್ರಿಯರೇ. ಹೀಗೆ ನಾವೆಲ್ಲರೂ ಸೈತಾನ ಮೇಲೆ ಅಧಿಕಾರ ನಡೆಸಬೇಕಾಗಿದೆ ಪ್ರಿಯರೇ. ಪುನರುತ್ಥಾನನಾದ ಯೇಸು ಕ್ರಿಸ್ತನ ಆತ್ಮದ ಮೂಲಕ, ರಕ್ತದ ಮೂಲಕ, ಯೇಸು ನಾಮದ ವಾಕ್ಯದ ಮೂಲಕ ಹೀಗೆ ನಾವೆಲ್ಲರೂ ಒಂದು ಬಿಡುಗಡೆಯ ಹಾಡನ್ನು ಹಾಡಬೇಕಾಗಿದೆ ಪ್ರಿಯರೇ. ಏನೆಂದು? ನೀನು ದೇವರ ಕುರಿಮರಿಯ ರಕ್ತದ ಕೆಳಗೆ ಕ್ಷೇಮವಾಗಿ ಭದ್ರಪಡಿಸಲ್ಪಟ್ಟಿರುವೆ ಎಂದು ನಿಶ್ಚಯತೆ ಪಡೆದು ಹೀಗೆ ಹಾಡಬೇಕಾಗಿದೆ ಪ್ರಿಯರೇ. ವಿಶ್ವಾಸದ ಕೀರ್ತನೆ ಏನೆಂದು?
ನಿನ್ನ ರಕ್ತವೇ, ನಿನ್ನ ರಕ್ತವೇ ಶುದ್ಧೀಕರಿಸಿತು ನನ್ನ, ನಿನ್ನ ರಕ್ತವೇ ನನ್ನ ಬಲವು, ನಿನ್ನ ರಕ್ತ ಧಾರೆಗಳೇ ಇಹಲೋಕದಲ್ಲಿ ಪಾಪಿಯಾದ ನನಗೆ ಆಶ್ರಯ ನೀಡಿತು, ಪರಿಶುದ್ಧಗೊಳಿಸಿತು, ನೀತಿವಂತನಾಗಿಸಿತು. ಪರಿಶುದ್ಧ ತಂದೆಯೇ, ದೇವಕುಮಾರನೇ ಯೇಸುವೆ, ನಿನ್ನ ರಕ್ತವೇ ನನ್ನನ್ನು ತೊಳೆದು ಪವಿತ್ರಪಡಿಸಿತ್ತು ಎಂದು ಆಡಬೇಕಾಗಿದೆ ಪ್ರೇರೆ. ಪ್ರಾರ್ಥಿಸಿ ದೇವರಿಗೆ ವಂದನೆ ಸಲ್ಲಿಸಬೇಕಾಗಿದೆ ಅಂತ ಆ ಯೇಸು ರಕ್ತದ ಶುದ್ಧೀಕರಣ ಜಯ ಜೀವಿತ ನಮ್ಮೆಲ್ಲರಿಗೆ ವಾಕ್ಯ ಭಾಗದ ಮೂಲಕ ತಂದೆ ದೇವರು ನೀಡಲಿ. ಆಮೇನ್, ಆಮೇನ್. ಪ್ರಾರ್ಥಿಸೋಣ ಪ್ರೇರೆ. ತಂದೆ ಸರ್ವಶಕ್ತ ದೇವರೇ, ನೂತನ ನ್ಯಾಯ, New justification ಎನ್ನುವ ವಾಕ್ಯ ಭಾಗವನ್ನು ಧ್ಯಾನಿಸಿದೆವು.